ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಾಗತ್ತೇನೆ ರೀ. ನೀರು ಏನು ಹಾಕೊಂಡಿಲ್ಲ ರೀ.
ಪರ್ಲ್ ಹರಿತೇನೆ ನೋಡಿ ಇವ 400 ರೂಪಾಯಿ ಗುಳಿಗೆ ನೋಡಿ ಇವು. ಹಾಂ.
ಊಟ ಮಾಡೋಣ ಬರ್ರಿ ಫ್ರೆಂಡ್ಸ್ ಎಲ್ಲರೂ ಕೂಡ.
ಸುಮ್ಮ.
ಹಲೋ, ಅಸ್ಸಲಾಮ್ ಅಲೈಕುಮ್ friends, welcome back to our channel. ಎಲ್ಲರೂ ಹೆಂಗಿದ್ದೀರಿ ಫ್ರೆಂಡ್ಸ? ಆರಾಮಿದ್ದೀರ ಅಂತ ಅನ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬನ್ನಿ, ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಈಗ ನೋಡ್ರಪ್ಪ, ಅಮ್ಮ ಬಂದಿದ್ದಾರೆ ರೀ ಊರಿಂದ. ಈ ಕಡೆ ನೋಡ್ರಿ, ಈಗ ಬಂದು ಕುಂತಾರ್ರಿ ಫ್ರೆಂಡ್ಸ. ಅಮ್ಮ, ಆರಾಮಿದೀವಿ?
ಆರಾಮದೇವ, ನೀವು ಆರಾಮಿದ್ರಿ ಎಲ್ಲಾರು?
ಹಾಂ, ಆರಾಮಿದೀವಿ ನೋಡ್ಬೆ, ಎಲ್ಲಾರು ಆರಾಮಿದ್ದೀವಿ. ಈಗ ಬಂದಾರ್ರಿ, ಯಾಕಂದ್ರೆ ಮಾಲಿಗೆ ಹೋಗಿದ್ರಂತಪ್ಪ, ಏನ ಅದು ಜಂಪರ್ ಪೀಸ್ ತರಾಕಂತಂದೆ. ಅದನ್ನ ಬೆಳಿಗ್ಗೆ ಏನೋ ಒಂದು ಸ್ವಲ್ಪ ಜಲ್ದಿ ಬಂದಿದ್ರಂತ್ರಿ. ಬಂದು ಒಂದು ಸ್ವಲ್ಪ ತೊಗೊಂಡು ಈ ಕಡೆ ಬಂದಾರ್ರಿ. ಈಗ ಹೊಂಟಾರ್ರಿ ವಾಪಸ್. ಮತ್ತು ಈಗ ಒಂದು ಸ್ವಲ್ಪ ಚಹಾ ಮಾಡ್ಬೇಕಂತಂದು ಅಮ್ಮ ಅದೇ ಬಂದೇನ್ರಿ ಈ ಕಡೆ. ಹಾಲನ್ನು ಖಾಲಿ ಆಗೈತ್ರಿ ಒಂದು ಸ್ವಲ್ಪ. ನೋಡ್ತೀನಿ ರೀ, ಸುಮ್ಮಗೆ ಹೇಳಿ ಒಂದು ಸ್ವಲ್ಪ ಒಂದು ಪ್ಯಾಕೆಟ್ ತರಿಸಿ ಈಗ ಚಹಾ ಎಲ್ಲ ಮಾಡಿ ಒಂದು ಸ್ವಲ್ಪ ಊಟಕ್ಕೆ ಏನಾದರೂ ಮಾಡಿ ಕಳಿಸ್ತೀನಿ ರೀ. ಏನೇನು ತೊಗೊಂಡು ಬಂದ್ವಿ?
ಜಂಪರ್ ಅರ್ಬಿ ಅಷ್ಟೇ ತೊಗೊಂಬಂದು ಬಿಡ ಇವ, ರೊಕ್ಕ ಇದ್ದಿದ್ದಿಲ್ಲ ಏನಿಲ್ಲ.
ದವಾಖಾನಿಗೂ ತೋರಿಸ್ಕೊಂಡು ಬಂದು?
ದವಾಖಾನಿಗೆ ತೋರ್ಸ್ಕೊಂಡ್ ಬಂದಿವ, ಏನು ಎಲ್ಲ ಕಡೆ ತೋರ್ಸಿದ್ರು ಆರಾಮಾಗಲ್ದ.
ಏನ? ದವಾಖಾನಿಗೆ?
ಮತ್ತು ಇಲ್ಲಾರ ಪರ್ಲ್ ಹರಿತೇನೆ ನೋಡಿ ಇವ 400 ರೂಪಾಯಿ ಗುಳಿಗೆ ನೋಡಿ ಇವು.
ಎಷ್ಟು ಗುಳಿಗೆ ಕೊಟ್ಟಾರ ಬೇ? ಅಯ್ಯೋ, ಕಾಲು ಕಾಲು ಇವು ಬಾವು ಹೆಂಗೆ?
ಹಾಂ. ಬಾವು ಇಳ್ದೈತಿವ, ಏನವ ಹಂಗಾವು.
ನೋಡ್ರಿ, ಇನ್ನೂ ಅದಾವ್ರಿ.
ಆರಾಮ ಇದೆ, ಮತ್ತೂ ಹಂಗೆ ಬಾವು ಬರಾಕುಂತಾವ.
ಕಾಲು ಹಂಗವ, ಅದ್ರ ಸಂಬಂಧ ಅವ್ರು ನಡ್ಯಾಕನ ಆಗವಲ್ತ್ರಿ.
ತೋರ್ಸ್ಕೊಳಕಂತೇನಿ. ಏನು ದುಡಿಯೋದು, ದವಾಖಾನಿಗೆ ರೊಕ್ಕ ಹಾಕೋದವ, ಏನು ಮಾಡ್ಬೇಕು?
ಮತ್ತು ನೋಡ್ರಿ ಅದ ಹಂಗೆ ಆಗ್ಬಿಟ್ಟೈತಮ್ಮ.
ಅದಕ್ಕೆ ಇಲ್ಲೇ ಚಲೋ ಅದಾರಂದ್ರವ. ಮತ್ತು ಅದ ಈ
ಮೊನ್ನೆ ಇಲ್ಲೇ ಮ್ಯಾಲೆ ಹೇಳಿದ್ರಪ್ಪ ಒಂದು ಸ್ವಲ್ಪ ಇದು ಇಲ್ಲ ಅಲ್ಲಿ ಚಲೋ ಅದಾರ, ಒಂದು ಸ್ವಲ್ಪ ತೋರಿಸು ಅಲ್ಲೇ ಅಂತಂದ್ರೆ, ಅದ್ರ ಸಂಬಂಧ ಮತ್ತೆ ಇವ್ರು ನಮ್ಮ ಮನೆಯವರು ಕರ್ಕೊಂಡು ಹೋಗಿ ಒಂದು ಸ್ವಲ್ಪ ತೋರಿಸ್ಕೊಂಡು ಬಂದಾರ್ರಿ ಈಗ.
ತೋರ್ಸ್ಕೊಂಡ್ ಬಂದಾನೆ ಹಳೆಯ.
ರೀ, ಏನು ರೀ ಅದೇ ತೊಗೊಂಡು ಬಂದಿದ್ದೆ?
ಲೈಟ್ ಇದೆ.
ಲೈಟ ಏನು ಕೆಲಸ ಮಾಡಕತ್ತೀರ ಏನು? ಇದು ನೋಡ್ರಪ್ಪ, ಸೊಪ್ಪು ತಿರುಗ್ಸಾಲಿ ಸೊಪ್ಪು ಏನು ಬೇ?
ಹಾಂ, ತಿರುಗ್ಸಲಿ.
ಹಾಂ, ತಿರುಗ್ಸಾಲಿ ಸೊಪ್ಪು. ಅಲ್ಲೇ ಪೇಟೆಗಿಂದ ಬರುವಾಗ ಒಂದು ಸ್ವಲ್ಪ ಏನೋ ಹಚ್ಚಿದ್ರಂತ್ರಿಪ್ಪ, ಇನ್ನೊಂದು ಸೊಪ್ಪು ತಂದಾರ ಅಮ್ಮ. ಅದನ್ನ ಸ್ವಲ್ಪ ಒಗ್ಗರಣೆ ಹಾಕ್ಬೇಕಂತಂದು ಅಡ್ಗೆ ಮಾಡಾಕತ್ತೇನೆ ರೀ. ಈಗ ಏನು ಮಾಡ್ಬೇಕು, ನಾಷ್ಟಕ್ಕೆ ಏನು ಮಾಡ್ಬೇಕು ಬಿಡು ಅಂತಂದು. ಈ ಕಡೆ ನೋಡ್ರಿ, ಅನ್ನಕ್ಕೆ ಇಟ್ಟೇನಿ ರೀ. ಇದು ಚಲೋತ್ನಂಗೆ ತೊಳ್ಕೊಂಡು ಬಂದು ಒಂದು ಸ್ವಲ್ಪ ಇಟ್ಟಿದ್ದೆ ರೀ ನೀರು ಹೋಗಾಕಂತಂದು. ಈಗ ಒಂದು ಸ್ವಲ್ಪ ಕುದಿಯಾಕ ಇಡ್ತೇನೆ ರೀ, ಯಾಕಂದ್ರೆ ಸೊಪ್ಪು ಕುದಿಬೇಕಲ್ರಿ, ಅದ್ರ ಸಂಬಂಧ. ಈ ರೊಟ್ಯಾಗಂತೂ ಸಿಕ್ಕಾಪಟ್ಟೆ ಮಸ್ತ್ ಆಕ್ಕೈತ್ರಿ ಇದು ತಿರುಗ್ಸಾಲಿ ಸೊಪ್ಪು.
ಅದಕ್ಕೆ ತನ್ನಿ ಬಿಡೇವ ಸಿಂಪಲ್ ಸಿಗುತ್ತೆ.
ನೋಡ್ರಿ, ಈಗ ಡಬ್ರ ಹಾಕಿನಿ, ಒಂದು ಸ್ವಲ್ಪ ಉಪ್ಪು ಹಾಕಿ ಬೇಸಾಕಿ ಇಟ್ಬಿಡ್ತೀನಿ ರೀ. ನೋಡ್ರಿಪ್ಪ, ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಾಗತ್ತೇನೆ ರೀ. ನೀರು ಏನು ಹಾಕೊಂಡಿಲ್ಲ ರೀ, ಇದ್ರಾಗ ಬೆಂದು ಬಿಡ್ತೈತ್ರಿ ಅದು. ಯಾಕಂದ್ರೆ ನಾವು ತೊಳ್ದಿದ್ದು ಇರ್ತೈತಲ್ರಿ, ನೀರು ಬಿಟ್ಕೊತೈತಿ ತನ್ನಿಂದ ತಾನ. ಅದ್ರ ಸಂಬಂಧ ನೀರೇನು ಹಾಕಿಲ್ಲ ರೀ ನಾನು. ಹಂಗಾಗಿ ಬೇಸಾಕ ಕುದಿಯಾಕಂತಂದು ಇಟ್ಟೇನಿ ರೀ. ಈ ಕಡೆ ನೋಡ್ರಿ, ಹಿಟ್ಟು ಜೋಳದ ಹಿಟ್ಟು ಹಾಕ್ಸಿದೆ ರೀ. ಅದು ಬಕೆಟ್ನಾಗ ತುಂಬಿಟ್ಟೇನಿ ರೀ, ಯಾಕಂದ್ರೆ ಡಬ್ಬಿನೇ ಇಲ್ರಿ ಹಾಕಿಡಾಕ. ಅದ್ರ ಸಂಬಂಧ ನೋಡ್ರಿ ಹಿಟ್ಟು ಇದ್ರಾಗ ಹಾಕಿನಿ.
ಮಸ್ತ್ ಐತಿ ಬಿಡು.
ಎಷ್ಟು ಬೆಳ್ಳಗಾಗೈತೆ ನೋಡ್ರಿ ಹಿಟ್ಟು.
ಇದ್ರಾಗ.
ಆಮ ನೋಡ್ರಿ ಫ್ರೆಂಡ್ಸ, ಎಷ್ಟಾಗೈತೆ ನೋಡ್ರಿ ಸೊಪ್ಪು. ಒಂದು ಇದು ಡಬ್ರಿ ಎಷ್ಟಾಗೈತ್ರಿ ಇದು ನೋಡ್ರಿ, ಎಲ್ಲ ಕರಗಿ ಎಷ್ಟಾಗೈತ್ರಿ ಈಗ ಆಗೈತ್ರಿ ಇದು. ನೋಡ್ರಿ ಹೆಂಗೆ ನೀರು ಬಿಟ್ಕೊಂಡೈತ್ರಿ, ಈ ಥರ ನೀರು ಬಿಟ್ಕೊಂತೈತ್ರಿ ಇದು ಸೊಪ್ಪು. ಈಗ ನಾನು ತಕೊಂಡ್ ಬಿಡ್ತೇನೆ ರೀ ಇದು. ತಕೊಂಡು ಒಗ್ಗರಣೆಗೆ ಕೊಟ್ಬಿಡ್ತೀನಿ ರೀ. ಒಗ್ಗರಣೆಗೆ ನೋಡ್ರಿ ಈ ಕಡೆ ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡೇನಿ ರೀ, ಒಂದೆರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ. ಇದು ನೋಡ್ರಿ ಎಣ್ಣೆ ಕಾಯಕಂತಂದು ಇಟ್ಟೇನಿ ರೀ. ಈಗ ಬೆಳ್ಳುಳ್ಳಿ ಹಾಕ್ಕೊಂತೇನೆ ರೀ ಇದಕ್ಕೆ. ನೋಡ್ರಿ ಎಣ್ಣೆನ ಕಾದೈತಿ, ಇದ್ರಾಗ ನಾನು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಬಿಡ್ತೀನಿ ರೀ. ಯಾಕಂದ್ರೆ ಎರಡು ಚಲೋತ್ನಾಗ ಎಣ್ಣೆಗ ಫ್ರೈ ಆಗ್ತಾವ್ರಿ. ಇದು ಒಂದು ಸ್ವಲ್ಪ ಬ್ರೌನ್ ಕಲರ್ ಬರುವಷ್ಟು ನಾವು ಫ್ರೈ ಮಾಡ್ಕೋಬೇಕ್ರಿ ಇದನ್ನ. ನೋಡ್ರಿ ಇದು ಆಗೈತ್ರಿ. ಈಗ ಇದಕ್ಕೆ ಈ ಸೊಪ್ಪನ್ನ ಹಾಕ್ಕೊಂಡು ಬಿಡ್ತೇನೆ. ನೀರೆಲ್ಲ ತೆಗ್ದೇನ್ರಿ. ಚಲೋತ್ನಂಗೆ ಇದನ್ನ ಮಿಕ್ಸ್ ಮಾಡ್ಕೊಂಡು ಬಿಡ್ತೇನೆ ರೀ. ರಾತ್ರಿ ಸೊಪ್ಪು ಇಷ್ಟ ನೋಡ್ರಿ, ಸಿಂಪಲ್ ಆಗಿ ಸೊಪ್ಪನ್ನ ಸೋಸೋದು, ಸೋಸಿ ಫ್ರೈ ಮಾಡೋದು. ನೋಡ್ರಿ ಫ್ರೆಂಡ್ಸ, ಬಿಸಿ ಅನ್ನನ ಆಗೈತ್ರಿ ರೆಡಿ. ಈಗ ನೋಡಿ ಅಳಾಕಂತಂದು ಇಟ್ಟಿದ್ದೆ ರೀ, ಈಗ ಆಗೈತ್ರಿ ನೋಡ್ರಿ. ರೇಷನ್ ಅಕ್ಕಿ ಅನ್ನ ನೋಡ್ರಿ, ಇದು ಮೊನ್ನೆ ಸ್ವಚ್ಛ ಮಾಡಿದ್ನಲ್ರಿ. ಈ ತಿಂಗಳಂತೂ ರೇಷನ್ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಬಂದವ್ರಿ. ಹಳೆ ಅಕ್ಕಿ ಅಂತ್ರಿ ಇವು ನೋಡ್ರಿ. ಇದು ಚಲೋ ಅಕ್ಕಿ ಅನ್ನ ಆದಂಗೆ ಆಗೈತ್ರಿ. ಈ ಕಡೆ ನಮ್ದು ಇದು ಸೊಪ್ಪು ನೋಡ್ರಿ ರೆಡಿ ಆಗೈತ್ರಿ. ಈಗ ಒಂದು ಸ್ವಲ್ಪ ರೊಟ್ಟಿ ಒಂದು ಮಾಡ್ತೀನಿ ರೀ. ರೊಟ್ಟಿ ಹೆಜ್ಜೆಗಿಟ್ಟು ತೊಗೊಳಕತ್ತಂದ್ರೆ ಡಬರಿ ಇಟ್ಟೇನಿ ರೀ. ಈ ಕಡೆ ನೋಡ್ರಪ್ಪ, ಹೊರಗೆ ನಮ್ಮ ಮನೆಯವ್ರು ಕಸ ಹೊಡಾಕತ್ತಾರ್ರಿ, ಪಾರ್ಕಿಂಗ್ ಕಸ. ಪಾರ್ಕಿಂಗ್ ಕಸ ಎಲ್ಲ ಹರಡಿ ಬಿಟ್ಟೈತ್ರಿ ಭಾಳ. ನೋಡ್ರಿ ಎಷ್ಟು ಸ್ವಚ್ಛ ಕಾಣಕತ್ತೈತ್ರಿ ಹೊರಗಿಂದ. ನೋಡ್ರಿ ಅದ ಕಸ ತುಂಬಾಕತ್ತಾರ. ಆಯ್ತು, ಈ ಕಡೆ ಉಸುಗಿಟ್ಟಾರಲ್ರಿ, ಆ ಉಸುಗಿಂದ ಎಲ್ಲ ಧೂಳ ಎಲ್ಲ ಈ ಕಡೆ ಹರಡಿ ಬಿಡ್ತೈತ್ರಿ ಅದು. ಈಗ ನೋಡ್ರಪ್ಪ, ಅಡ್ಗೆ ಮಾಡೋದು ಬಿಟ್ಬಿಟ್ಟು ಒಂದು ಸ್ವಲ್ಪ ಕೆಲ್ಸಕ್ಕೆ ಹೋಗಿದ್ದೆ ರೀ. ಯಾಕಂದ್ರೆ ಕೆಲ್ಸದವ್ರು ಒಂದು ಸ್ವಲ್ಪ ಲೇಟಾಗಿ ಬಾ ಅಂತಂದು ಹೇಳಿದ್ರಿ ಫ್ರೆಂಡ್ಸ. ಅದ್ರ ಸಂಬಂಧ ನೋಡ್ರಿ ಒಂದು ಸ್ವಲ್ಪ ಸೊಪ್ಪು ಮಾಡ್ಕೊಂಡು ಒಂದು ಸ್ವಲ್ಪ ಅನ್ನ ಮಾಡಿಟ್ಟು ಹಂಗೆ ಕೆಲ್ಸಕ್ಕೆ ಹೋಗ್ಬಿಟ್ಟಾರೆ. ನಾನು ಅಮ್ಮ ಸೇರಿ ಇಬ್ಬರು ಅದೇ ಮಾಡ್ಕೊಂಡು ಬಂದಿರಿ. ಈಗ ಒಂದು ಸ್ವಲ್ಪ ರೊಟ್ಟಿ ಮಾಡಿಬಿಡ್ತೇನೆ ರೀ. ಬರ್ರಿ ಈಗ ಆಗಲೇ ನೋಡ್ರಿ ಡಬರಿ ಆಗಲೇ ಇಟ್ಟೇನಿ ರೀ, ಹಂಗೆ ಬಿಟ್ಕೊಟ್ಟು ಹೋಗ್ಬಿಟ್ಟೇನಿ ರೀ. ಅದೊಂದು ಕೆಲಸ ಮಾಡ್ಕೊಂಡು ಬಂದ ಆಮೇಲೆ ಒಂದು ಸ್ವಲ್ಪ ಊಟಕ್ಕೆ ಮಾಡಿದ್ರಾತ ಅಂತಂದ್ರೆ. ನೋಡ್ರಿ ಈಗ ಹಿಟ್ಟು ತೊಗೊಂಡೇನಿ ರೀ, ಒಂದು ಸ್ವಲ್ಪ ತೊಗೊಂಡೇನಿ ರೀ. ಅಂದ್ರೆ ಮಧ್ಯಾಹ್ನ ಪೂರ್ತಿ ಒಂದು ಸ್ವಲ್ಪ ಬಿಸಿ ಬಿಸಿ ಮಾಡ್ಕೊಂಡು ತಿಂದ್ರಾತ ಅಂತಂದೆ. ಇಲ್ಲಿ ನೋಡ್ರಿ ನೀರನ್ನು ಕುದಿಯಾಕತ್ತೈತ್ರಿ. ಜಿಗಿಟ್ ಇಟ್ಟಿದ್ದೆ, ಈಗ ಆಗೈತ್ರಿ ಅದು, ತೊಗೊಂಡ್ಬಿಡ್ತೇನೆ.
ಅವ್ವ.
ನೋಡ್ರಿ, ನೀರು ಹಾಕಾಕತ್ತೀನಿ ಈಗ. ಚಲೋತ್ನಾಗ ಒಂದು ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಾವು ಇದನ್ನು ಕಲಸ್ಕೋಬೇಕ್ರಿ. ಕಲಸ್ಕೊಂಡು ಬಿಡ್ತೇನೆ ನೋಡ್ರಿ. ಸೊ ನೋಡ್ರಿ ಫ್ರೆಂಡ್ಸ, ಈಗ ರೊಟ್ಟಿ ಆಗತ್ತವ್ರಿ. ಬಿಸಿ ಬಿಸಿ ರೊಟ್ಟಿ ತಿನ್ ಬರ್ರಿ. ನೋಡ್ರಿ ಹೆಂಗಾಗ್ಯಾವು. ಈಗ ಇನ್ನೊಂದು ಮಾಡಿಟ್ಟೇನ್ರಿ ಈ ಕಡೆ. ಈಗ ನೋಡ್ರಿ, ಇನ್ನೊಂದು ರೊಟ್ಟಿ ಮಾಡೇನ್ರಿ. ಈಗ ಇದನ್ನು ಕೂಡ ಈಗ ಹಾಕ್ತೇನೆ ರೀ. ನೋಡ್ರಿ, ಹಾಕಿ ಒಂದು ಸ್ವಲ್ಪ ನೀರು ಹಚ್ಚಿ ನಮ್ಮ ಉತ್ತರ ಕರ್ನಾಟಕದ ಬಿಸಿ ಬಿಸಿ ಜೋಳದ ರೊಟ್ಟಿ ರೀ ಇವತ್ತು. ಆಮೇಲೆ ತಿರುಗ್ಸಾಲಿ ಸೊಪ್ಪು, ಬಿಸಿ ಬಿಸಿ ರೊಟ್ಟಿ ತಿರುಗ್ಸಾಲಿ ಸೊಪ್ಪು ತಿಂದ್ರಂತೂ ಸಿಕ್ಕಾಪಟ್ಟೆ ಮಸ್ತ್ ರೀ ಊಟ ಅಂತ್ರೆ. ನೋಡ್ರಿ, ಈಗ ನೀರೆಲ್ಲ ಹಚ್ಚೇನ್ರಿ ಅಲ್ಲಿ ಮಟ. ಅಂದ್ರೆ ಇನ್ನೊಂದು ನಾನು ಅದು ಬೇಸ್ ಬರೋ ತನಕ ಅಂದ್ರೆ ಇನ್ನೊಂದು ರೊಟ್ಟಿ ಮಾಡ್ಕೊಂಡು ಬಿಡ್ತೀನಿ ರೀ. ನೋಡ್ರಿ, ಈಗ ರೊಟ್ಟಿನ ಲಟ್ಸಾಕತ್ತೇನೆ ರೀ. ನಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟನ್ನು ನಾವು ಲಟ್ಟಿಸ್ಕೋಬೋದು ರೀ ಅದು ರೊಟ್ಟಿ ಅಂತ. ನೋಡ್ರಿ ಫ್ರೆಂಡ್ಸ, ಈಗ ಆಗೈತೆ. ಒಂದು ರೊಟ್ಟಿನ ಬೇಯಿಸಿದ್ದಾಗೈತ್ರಿ. ಈಗ ಹಾಕ್ಕೊಂಡು ಬಿಡ್ತೀನಿ ರೀ. ನೋಡ್ರಿ ಫ್ರೆಂಡ್ಸ, ಈಗ ಹಾಕ್ಕೊಂಡೇನ್ರಿ. ರೊಟ್ಟಿನ ಬೇಯಿಸ್ಕೋಬೇಕ್ರಿ. ಫ್ರೆಂಡ್ಸ, ಎಲ್ಲರೂ ಕೂಡ ಬರ್ರಿ ನಮ್ಮ ಮನೆಗೆ ಊಟಕ್ಕೆ, ಮಧ್ಯಾಹ್ನ ಊಟಕ್ಕೆ. ಬಿಸಿ ರೊಟ್ಟಿ ಮಾಡಾಕತ್ತೇನೆ ರೀ, ಬರ್ರಿ, ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಹೋಗಂತ್ರಿ. ನೋಡ್ರಿ, ಈಗ ಬಿಸಿ ಬಿಸಿ ರೊಟ್ಟಿ ಮಾಡಾಕತ್ತೇನೆ ರೀ. ಎಲ್ಲರೂ ಕೂಡ ಬರ್ರಿ ಫ್ರೆಂಡ್ಸ, ನಮ್ಮ ಯೂಟ್ಯೂಬ್ ಫ್ಯಾಮಿಲೀಸ್ ಎಲ್ಲರೂ ಕೂಡ ಬರ್ರಿ ನಮ್ಮ ಮನೆಗೆ. ಯಾಕಂದ್ರೆ ಒಬ್ಬೊಬ್ಬರು ರೊಟ್ಟಿ ಮಾಡಂಗಿಲ್ಲ ಅಂತೀರಿ, ಅದ್ರ ಸಂಬಂಧ ರೊಟ್ಟಿ ಊಟ ಮಾಡಕ್ಕೆ ಬರ್ರಿ. ನಮ್ದು ಉತ್ತರ ಕರ್ನಾಟಕ ರೊಟ್ಟಿ ರೀ. ಫ್ರೆಂಡ್ಸ ನೋಡ್ರಿಪ್ಪ, ನಮ್ಮ ಅಂತೂ ರೊಟ್ಟಿ ರೆಡಿ ಆದವು ರೀ. ರೊಟ್ಟಿ ಮಾಡೇನ್ರಿ ನೋಡ್ರಿ ಫ್ರೆಂಡ್ಸ, ಬಿಸಿ ಬಿಸಿ ರೊಟ್ಟಿ ರೀ. ಈಗ ಬರ್ರಿ, ಊಟಕ್ಕೆ ಕೊಡಾಕತ್ತೇನೆ ರೀ. ನಮ್ಮ ಮನೆಯವ್ರು ಊಟ ಮಾಡಾಕತ್ತಾರ್ರಿ. ಊಟ ಮಾಡಾಕತ್ತೀರಿ?
ಹಾಂ, ಬರ್ರಿ, ಊಟ ಮಾಡೋಣ ಬರ್ರಿ.
ಬರ್ರಿ ಫ್ರೆಂಡ್ಸ, ಎಲ್ಲರೂ ಕೂಡ ಊಟ ಮಾಡನ್ರಿ. ನಮ್ಮ ಮನೆಯವ್ರು ಕರ್ಯಾಕತ್ತಾರ್ರಿ, ಅಮ್ಮನೂ ಕುಂತಿದಾರ್ರಿ. ಒಂದು ಸ್ವಲ್ಪ ಊಟಕ್ಕೆ ಕೊಟ್ಬಿಡ್ತೀನಿ ರೀ. ನೋಡ್ರಿ, ನಮ್ಮ ರೊಟ್ಟಿ ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವು. ಈ ಕಡೆ ನೋಡ್ರಿ. ಚಮಚ.
ಎಲ್ಲಿ ಹೋಗಿದ್ದಿ?
ಚಮಚ.
ಮುಳ್ಳಿಗೆ.
ಅಮ್ಮ, ಚಮಚ ಅಲ್ಲೇ. ಈಗ ನೋಡ್ರಪ್ಪ, ನನಗೆ ಹಾಕ್ಕೊಂಡೇನಿ. ಒಂದು ಸ್ವಲ್ಪ ಅಗಸಿ ಚಟ್ನಿ ಹಾಕ್ಕೊಂತೀನಿ ರೀ. ಅಗಸಿನ ಮೊನ್ನೆ ಅಗಸಿ ಚಟ್ನಿ ಹಾಕಿದ್ವಿ ರೀ. ಅಯ್ಯೇ ಅಮ್ಮ, ಬಿತ್ತ.
थाली पडेल.
ಒಂದು ಸ್ವಲ್ಪ ಖಾರ ಪುಡಿ ಹಾಕ್ಕೊಳಕತ್ತೀನಿ ರೀ. ಯಾಕಂದ್ರೆ ಒಂದು ಸ್ವಲ್ಪ ರೊಟ್ಟಿ ಆಮೇಲೆ ಸಪ್ನ್ಯಾಗ ಈ ಬಿಸಿ ಬಿಸಿ ರೊಟ್ಟಿ ಸಪ್ನ್ಯಾಗ ಇವು ಖಾರ ಇದು ಸ್ವಲ್ಪ ಹೊಕ್ಕೈತ್ರಿ. ಒಂದು ಸ್ವಲ್ಪ ಮೊಸರು ಹಾಕ್ಕೊಂಡೇನಿ ರೀ.
ಹ್ಞೂ ಅಪ್ರಿ, ಊಟ ಮಾಡಾಕತ್ತೀರಿ?
ಹ್ಞೂ ರೀ, ಊಟ ಮಾಡಾಕತ್ತೀವಿ, ಬರ್ರಿ ಊಟ ಮಾಡೋಣ.
ಬರ್ರಿ. ಊಟ ಮಾಡಿರಿ, ಸೊಪ್ಪಿನ ಪಲ್ಯ ಐತಿ.
ಅದು ಅಮ್ಮ ತಂದಿದ್ರ ಪ್ಯಾಟ್ಯಾಗ, ಅದನ್ನ ಒಂದು ಸ್ವಲ್ಪ ಸೊಪ್ಪಿನ ಪಲ್ಯ ಮಾಡಿ ಬಿಸಿ ರೊಟ್ಟಿ ಮಾಡೇನ್ರಿ. ನೀವು ಊಟ ಮಾಡಿದ್ರಿ?
ನಾವು ಊಟ ಮಾಡಿದ್ವಿ.
ಈಗ ನೋಡ್ರಿಪ್ಪ, ಊಟ ಮಾಡ್ಕೊಂಡು ಬಂದು ಕುಂತೇವ್ರಿ. ಅಮ್ಮ, ಊಟ ಮಾಡಿದೆ ಅಮ್ಮ?
ಹ್ಞೂ ಬೇ. ಆತು, ಊಟ ಆತು.
ಹ್ಞೂ, ಹೆಂಗಾಗಿತ್ತು ಇದು ಸೊಪ್ಪಿನ ಪಲ್ಯ?
ಚಲೋ ಆಗಿತ್ತು.
ಹ್ಞೂ.
ಬಿಸಿ ರೊಟ್ಟಿ, ಸೊಪ್ಪು.
ಬಿಸಿ ರೊಟ್ಟಿ, ಹಾಂ, ತಿರುಗ್ಸಾಲಿ ಸೊಪ್ಪಿನ ಪಲ್ಯ ಮಸ್ತ್ ಬಿಡು.
ಹ್ಞೂ, ಚಲೋ ಆಗಿತ್ತವ.
ಹ್ಞೂ.
ಅಗಸಿ ಹಿಂಡಿ, ಮೊಸರು, ರೊಟ್ಟಿ, ಸೊಪ್ಪು.
ಹಾಂ. <laughs> ಅದ ಇದು ಹೊಂಟಿ ಏನು ಬೇ ಈಗ ಊರಿಗೆ ಹೊಂಟಾರ್ರಿ ನೋಡ್ರಿ.
ಹ್ಞೂ, ಹೋಗ್ಬರ್ತೇವೆ.
ಅದ ಚೀಲ ಎಲ್ಲ ತಗೋ ಇದು ಇವು ಹೊಂಟಿ ಏನು ಬೇ?
ಓಡಾಡೋದು, ಹ್ಞೂ.
ಹ್ಞೂ.
ಮಾಲಿಗೆ ಅದ್ರಾಗ ಇಲ್ಲೇ ಬರ್ತೇನವ, ಹಗಲೆಲ್ಲ ಹಗಲೆಲ್ಲ ಏನು ಬರ್ತಾಳವ, ಏನು ಬರೀ ಇಲ್ಲೇ ಇರ್ತಾಳ ಅಂತ ತಿಳ್ಕೊಂಡ್ರಿ ನೀವು. ನಾವು ವ್ಯಾಪಾರ ಮಾಡೋರು, ನಾವು ಮಾಲಿಗಂತೂ ಇಲ್ಲೇ ಬಂದಿರ್ತೇನೆ.
ಹ್ಞೂ, ಮಾಲ್ಗಂತಂದು ಬಂದಿರ್ತಾರೆ ರೀ.
ಬಂದು ಬಂದು
ಅವು ಕಾಲು ನೋಡ್ರಿ, ಅದೇ ಈ ಬಾವು ಬಂದಾವ್ರಿ, ಅದ್ರಾಗ ಅಡ್ಡಾಡಕತ್ತಾರ್ರಿ ಇದು.
ಕಾಲು ನೋವು ಅದಾವ, ಅಲ್ಲೇ ದವಾಖಾನಿನ ಆತು, ಮಾಲಿಗೆ ಆತು ಅಂತ ಬಂದಿದ್ದೆ.
ನೋಡ್ರಿ ಯಾವ ಥರದ್ದು ಇದಾಗ್ಯಾವ ನೋಡ್ರಿ ಕಾಲ್ದು.
ಬಂದು ಅದ ಹೊಂಟೇನಿ ನೋಡುವ.
ಡುಮ್ಕ ಡುಮ್ಕ ಆಗ್ಬಿಟ್ಟಾವ್ರಿ ಅವು.
ಏನು ಮಾಡ್ಬೇಕು, ದುಡಿಯೋರಿಲ್ಲ, ನಾವು ದುಡಿದು ನಾವು ದುಡಿ ಮಟ ನೆಲೆ ಇಲ್ಲ.
ಒಬ್ಬರೇ ಇರ್ತಿದ್ರಿ, ಹೆಂಗಾರ ನಡೀತಿತ್ತು. ಈಗ ಅಪ್ಪನೂ ಹೋಗಿ ಅಲ್ಲೇ ಕುಂತು ಬಿಟ್ಟಾರ್ರಿ. ನಾವಪ್ಪ ಇನ್ನೂ ಬಂದೇ ಇಲ್ರಿ ಅಪ್ಪನ.
ಅವನು ಅಲ್ಲೇ ಅದಾನವ, ಏನು ಇನ್ನೂ ಅವನ್ನ 4 ದಿನ ಬಿಟ್ಟು ಬರ್ತೇನೆ ಅಂದಾನ.
ಹ್ಞೂ.
ನೋಡೋಣ.
ಹ್ಞೂ, ಕಳಿಸ್ಕೊಟ್ಬಿಡು, ಇರ್ತಾರಿಲ್ಲೇ.
ಹ್ಞೂ.
ಅಲ್ಲೇನದು ಉಪವಾಸ ವನವಾಸ ಸುಮ್ಮನೆ ಇರೋದು.
ಹೇಳಿದ್ರು ಕೇಳವಲ್ವ, ಯಾಕಡೆ ಕುಂತು ಬಿಟ್ಟಾನ ಕಲ್ ಮಣಿ ಆಗಿ.
ಹ್ಞೂ. ಈಗ ಅಮ್ಮ ಕಡೆ ಕಳಿಸ್ಕೊಡ್ತೀನಿ ರೀ. ಟೈಮ್ ಆಗೈತಿ ಈಗ. ಪಾಪ ಬೆಳಗ್ಗಿಂದ ಹೋಗ್ತೀನಿ ಹೋಗ್ತೀನಿ ಅಂತಂದು ಈ ಹೊತ್ತಾಗೈತೆ ನೋಡ್ರಿ. ಫ್ರೆಂಡ್ಸ ನೋಡ್ರಿಪ್ಪ, ಅಮ್ಮನೂ ಹೋದ್ರಿ ಈಗ, ಮತ್ತು ಕಳಿಸ್ಕೊಟ್ಟಾರಪ್ಪ. ಯಾಕಂದ್ರೆ ಬೆಳಗ್ಗೆ ಒಂದು ಸ್ವಲ್ಪ ಜಲ್ದಿನ ಎದ್ದು ಬಂದಿದ್ರಂತ್ರಿ. ಮತ್ತು ಮಾರ್ಕೆಟ್ನಾಗ ಹೋಗಿ ಒಂದು ಸ್ವಲ್ಪ ಅದನ್ನೆಲ್ಲ ಬ್ಲೌಸ್ ಪೀಸ್ ಅವೆಲ್ಲ ತಂದಿದ್ರಿ. ತೊಗೊಂಡು ಬಂದು ಮತ್ತು ಇಲ್ವಾ ಹೋಗ್ತೀನಿ, ಮತ್ತು ಮನ್ಯಾಗಿದ್ರೆ ನಡೆಯಂಗಿಲ್ಲ, ಇಲ್ಲೇ ಕುತ್ಕೊಂಡ್ರೆ ಅಂತಂದ್ರೆ ಆಗಲೇ ಹೋದ್ರಿ ಫ್ರೆಂಡ್ಸ. ಮತ್ತು ಕಳಿಸ್ಕೊಟ್ಟೆ. ಮತ್ತು ದವಾಖಾನಿಗೆ ತೋರ್ಸೋದಿತ್ರಿ. ಅವರು ಕಾಲು ಭಾಳ ಬಾವು ಬರಾಕತ್ತೇವ್ರಿ. ಅದ್ರ ಸಂಬಂಧ ಮತ್ತು ಇವ್ರು ಕರ್ಕೊಂಡು ಹೋಗಿ ನಮ್ಮ ಮನೆಯವರು ಇದು ದವಾಖಾನಿಗೆ ತೋರಿಸ್ಕೊಂಡು ಬಂದ್ರಿ. ಅದಕ್ಕೆ ಮತ್ತು ಅದನ್ನೂ ಒಂದು ಸ್ವಲ್ಪ ಗುಳ್ಗೆ ಅವೆಲ್ಲ ತೊಗೊಂಡಿತ್ತು ರೀ. ಮಧ್ಯಾಹ್ನ ಒಂದು ಸ್ವಲ್ಪ ಅಡ್ಗೆ ಎಲ್ಲ ಮಾಡ್ಕೊಂಡು ಸ್ವಲ್ಪ ಊಟ ಮಾಡಿಸಿ ಕಳ್ಸಿದ್ರಪ್ಪ ಫ್ರೆಂಡ್ಸ. ಹೋದ್ರಿ ಈಗ. ಈಗ ನಾನಂತೂ ಕೆಲಸ ಮಾಡ್ಬೇಕ್ರಿ, ಇನ್ನೂ ಕೆಲಸ ಅದಾವ್ರಿ, ಬಾಂಡೆ ಎಲ್ಲ ಅದಾವ್ರಿ ಫ್ರೆಂಡ್ಸ. ಎಲ್ಲ ತೊಗೊಂಡು ಒಂದು ಸ್ವಲ್ಪ ಸ್ವಚ್ಛ ಮಾಡ್ಕೊತೇನ್ರಿ, ಕಸನೆಲ್ಲ ಎಲ್ಲ ಮಾಡ್ಕೋಬೇಕ್ರಿ.
ಫ್ರೆಂಡ್ಸ್, ಈಗ ನೋಡ್ರಿಪ್ಪ ಟಮಾಟಿ ಸಾರು ಮಾಡಿದ್ದೆ ರೀ ರಾತ್ರಿ. ಮಧ್ಯಾಹ್ನ ಸಾರು ಮಾಡಿದ್ದಿಲ್ಲ ರೀ, ಅದ್ರ ಸಂಬಂಧ ಈಗ ನೋಡ್ರಿ ಟಮಾಟಿ ತಿಳಿ ಸಾರು ಮಾಡೇನಿ ರೀ. ಸೊ ಈಗ ಇದು ಆಗೈತೆ ರೀ, ಅನ್ನನೂ ಐತ್ರಿಪ್ಪ, ರೊಟ್ಟಿನೂ ಅದಾವೆ ರೀ. ಒಂದು ಸ್ವಲ್ಪ ಏನಾರ ಪಲ್ಯ ಆಗಲಿ, ಒಂದು ಸ್ವಲ್ಪ ಏನಾರ ಮಾಡಿ ಬಿಡ್ತೇನೆ ರೀ ಫ್ರೆಂಡ್ಸ. ಈಗ ನೋಡ್ರಿಪ್ಪ, ನಮ್ದಂತೂ ಟಮಾಟಿ ತಿಳಿ ಸಾರು ರೆಡಿ ಆತ್ರಿ. ಈಗ ಒಂದು ಸ್ವಲ್ಪ ಮಿರ್ಚಿ ಬಿಡಾಕತ್ತಿದ್ದೆ, ಯಾಕಂದ್ರೆ ಈ ರೆಸಿಪಿ ನಾನು ತೋರಿಸಿಲ್ರಿ, ಸಪ್ರೇಟಾಗಿ ಇನ್ನೊಮ್ಮೆ ತೋರಿಸಿದ್ರ ಆತಂತಂದ್ರೆ ಫ್ರೆಂಡ್ಸ. ಅರ್ಜೆಂಟ್ದಾಗ ಇದೊಂದು ಮಿರ್ಚಿ ಮಾಡಾಕತ್ತಿದ್ದೆ ರೀ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ಯಾವ ರೀ ಇವತ್ತಿನ ಮಿರ್ಚಿ ಅಂತೂ, ಸಿಕ್ಕಾಪಟ್ಟೆ ಮಸ್ತ್ ರೀ. ಒಂದು ಹೋಟೆಲ್ ಸ್ಟೈಲ್ ಮಿರ್ಚಿ ಆದಂಗೆ ಆಗಿದ್ದು ರೀ ಫ್ರೆಂಡ್ಸ. ಅದನ್ನೆಲ್ಲ ನನಗೆ ತೋರ್ಸೋಕ್ಕಾಗಲಿಲ್ಲ ರೀ ಫ್ರೆಂಡ್ಸ, ಸಾರಿ. ನೆಕ್ಸ್ಟ್ ಟೈಮ್ ನಾನು ಖಂಡಿತವಾಗ್ಲೂ ಇದನ್ನು ರೆಸಿಪಿ ಸಮೇತ ತೋರಿಸ್ತೀನಿ ರೀ. ಫ್ರೆಂಡ್ಸ್, ಈ ಕಡೆ ನೋಡ್ರಪ್ಪ, ಫಸ್ಟ್ ಟೈಮ್ ನೋಡ್ರಿ ಈ ಕಡೆ ಗಿಡದ ಹತ್ರ ಎಷ್ಟು ಬೆಳಕು ಬಿದ್ದೈತ್ರಿ. ಇಲ್ಲಿ ಲೈಟ್ಸ್ ಎಲ್ಲ ಹಾಕ್ಯಾರಪ್ಪ ಅವರು ಮ್ಯಾಲೆ ನೋಡ್ರಿ. ವಾವ್, ನೋಡ್ರಿ ಲೈಟ್ಸ್ ಎಲ್ಲ ಹಾಕ್ಯಾರ್ರಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್ ಫ್ಲ್ಯಾಗ್ ಹಾಕ್ಯಾರ್ರಿ ನೋಡ್ರಿ. ಅದಕ್ಕೆ ನೋಡ್ರಿ ಇಲ್ಲಿ ಫ್ರೆಂಡ್ಸ್ ಎಷ್ಟು ಬೆಳಕು ಬಿದ್ದೈತ್ರಿ ನಮ್ಮ ಗಿಡದ ಹತ್ರ ಅಂತೂ ಸಿಕ್ಕಾಪಟ್ಟೆ. ಗಿಡನೂ ಎಷ್ಟು ದೊಡ್ಡವಾಗ್ಯಾವ ನೋಡ್ರಿ, ನನ್ಕಿಂತ ದೊಡ್ಡವ ಆಗ್ಬಿಟ್ಟಾವ್ರಿ ಅವು ಗಿಡ ಎಲ್ಲ ನೋಡಿದ್ರೆ. ರಾತ್ರಿ ಆಗೈತ್ರಿ ಈಗ, ಟೈಮ್ ನೋಡಿದ್ರೆ 9:30 ಏನೋ ಆಗೈತ್ರಿ ಫ್ರೆಂಡ್ಸ. ನೋಡ್ರಿ ಆ ಕಡೆನೂ ಲೈಟ್ ಹಾಕ್ಯಾರ್ರಿ ಇದೆ, ಆ ಕಡೆನೂ ಹೊರಗಡೆ ರೋಡ್ ಹತ್ರನೂ. ಈ ಕಡೆ ನೋಡ್ರಿ ಎಷ್ಟು ಕತ್ಲೈತಿ. ಹಾಸ್ಟೆಲ್ ಕಡೆ ಹುಡುಗರೆಲ್ಲ ಗದ್ದಲ ಮಾಡಕತ್ತಾರ, ಯಾಕಂದ್ರೆ ಊಟಕ್ಕೆ ಬಂದೈತೆ ಏನ್ರಿ ಅವ್ರಿಗೆ. ಊಟಕ್ಕೆ ಬಂದ್ರೆ ಒಂದು ಸ್ವಲ್ಪ ಗದ್ದಲ ಮಾಡ್ತಾರೆ ರೀ. ಅಲ್ಲಿ ಅದಾರ ನೋಡ್ರಿ ಫ್ರೆಂಡ್ಸ್, ಸ್ವಲ್ಪ ಕಾಣಕತ್ತೈತ್ರಿ ತಲೆ ಎಲ್ಲ. ಗಾಡಿ ಸ್ವಲ್ಪ ಅಡ್ಡ ಅದಾವ್ರಿ, ಗಾಡಿ ಪಾರ್ಕಿಂಗ್ ಅದಾವಲ್ರಿ, ಅದ್ರ ಸಂಬಂಧ. ಈಗ ನೋಡ್ರಪ್ಪ, ಇದು ಚಾ ಪುಡಿ ಇರ್ಲಿಲ್ಲ ರೀ, ಚಾ ಪುಡಿ ಖಾಲಿ ಆಗಿತ್ತು. 10 ರೂಪಾಯಿಗೆ ಒಂದು ಅಂತ್ರಿ ಇದು ರೆಡ್ ಲೇಬಲ್ ಅಂತಂದು ತಂದಾರ್ರಿ. ಅದು ಹರ್ದ ಬಿಟ್ಟಾರ ನೋಡ್ರಿ. ಅದೇ ಅದನ್ನ ಒಂದೆರಡು ಪ್ಯಾಕೆಟ್ ತರಿಸಿದ್ದಾರೆ. ಅದು ಏನೋ 1 ಕಿಲೋದು ಐತಂತ್ರಿ, 300 ರೂಪಾಯಿ ಅಂತ್ರಿ ಅದು. ಅದ್ರ ಸಂಬಂಧ ಬ್ಯಾಡ ಬಿಡ್ರಿ, ಒಂದು 10 ರೂಪಾಯಿ ಚೀಟ್ ತೊಗೊಂಡು ಬರ್ರಿ ಅಂತಂದು ಹೇಳಿದ್ದಾರೆ. ಮತ್ತು ಅದಕ್ಕೆ ಮತ್ತೆ ಒಂದೆರಡು ಚೀಟ್ ತಂದಾರ್ರಿ ನೋಡ್ರಿ ಫ್ರೆಂಡ್ಸ. ಇಷ್ಟು ಚಾ ಪುಡಿ ಆತ್ರಿ. ಮತ್ತು ಇದು ಒಂದು 15 ದಿನ ಹೋಗ್ತೈತ್ರಿ 2 ಪ್ಯಾಕೆಟ್ ನೋಡ್ರಿ. ಇದು ಇಷ್ಟು ತೊಗೊಂಡು ಆತ್ರಿ. ಇಲ್ಲಿಕ್ರ ಬೆಳಗ್ಗೆ ಚಾ ಪುಡಿನೇ ಇರ್ಲಿಲ್ಲಪ್ಪ, ಜಲ್ದಿ ಒಂದು ಹೇಳ್ತೇವೆ ರೀ. ಅದ್ರಾಗ ಬೆಳಗ್ಗೆ ಥಂಡ್ಯಾಗ ಹೋಗಿ ಮ್ಯಾಗಿನ ಕೆಲಸ ಮಾಡ್ಕೊಂಡು ಬರೋದು ಅದು ಇದು ಅಂದ್ರೆ ಆಗಂಗಿಲ್ಲ ರೀ. ಅದು ಹಂಗೆ ಥಂಡಿ ಹತ್ತಿ ಬಿಟ್ಟಿರ್ತೈತೆ ರೀ. ಬೆಳಗ್ಗೆ ಚಾ ಬೇಕು ರೀ ನಮ್ಮ ಮನೆಯವ್ರಿಗೂ. ಅದ್ರ ಸಂಬಂಧ ಮತ್ತೀಗ ಈಗ ಹೇಳಿ ಒಂದು ಸ್ವಲ್ಪ ತರಿಸ್ಬಿಟ್ರಿ. ಬೆಳಿಗ್ಗೆ ಹೆಂಗೆ ಆಕೈತಂದ್ರೆ 8 ಗಂಟೆ ಮೇಲ್ಪಟ್ಟು ಇಲ್ಲೇ ಅಂಗಡಿ ತೆಗಿತಾರೆ ರೀ. ಅದ್ರ ಸಂಬಂಧ ಈಗ ತರಿಸ್ಕೊಂಡ್ಬಿಟ್ರೆ ಚಿಂತೆ ಇರಂಗಿಲ್ಲ ರೀ ಬೆಳಿಗ್ಗೆ.
ಇವತ್ತಿನ ಬೆಳಗ್ಗೆಯಿಂದ ರುಟೀನ್ ನೋಡಿದ್ರಲ್ರಿಪ್ಪ, ಹೆಂಗೆ ಅನಿಸ್ತ್ರಿ ಫ್ರೆಂಡ್ಸ? ಒಂದು ಕಮೆಂಟ್ ಹಾಕ್ರಿ ಹೆಂಗೆ ಅನಿಸ್ತು ಅನ್ನೋದು. ಚಲೋ ಇದ್ರೆ ಚಲೋ ಕಳಿಸ್ರಿ, ಇಲ್ಲಾಂದ್ರೆ ಚಲೋನು ಕಳಿಸ್ರಿ ಫ್ರೆಂಡ್ಸ್. ಯಾಕಂದ್ರೆ ನಂಗೆ ಬೇಜಾರಾಗತ್ತೆ ರೀ ನೀವು. ಮತ್ತು ಹಾಗೆ ನೋಡ್ರಿ ಫ್ರೆಂಡ್ಸ, ಅಮ್ಮನೂ ಹೋಗೋದಿತ್ರಿ. ಮತ್ತು ಅವ್ರ ಅಮ್ಮ ಹೋಗಿದ್ದಕ್ಕೆ ಸ್ವಲ್ಪ ಬೇಜಾರು ಅನ್ನಿಸ್ತ್ರಿ. ಯಾಕಂದ್ರೆ ಹಿಂಗೆ ಬಂದು ಹಿಂಗೆ ಹೋಗ್ಬಿಟ್ರಿ ಅವರು. ಇರೋ ಅಂತಂದು ಅಂದೆ ರೀ. ಮತ್ತು ಮಾಲ್ ಒಂದು ತಂದಿದ್ದಾರೆ ರೀ, ಅದು ಜಂಪರ್ ಪೀಸ್ ಅವೆಲ್ಲ. ಮತ್ತು ಅದನ್ನು ಮಾರ್ಬೇಕಲ್ರಿ, ಮಾರಿದ್ರೆ ಒಂದು ಸ್ವಲ್ಪ ರೊಕ್ಕನಾರ ಬಂದ್ರೆ ಸಂಘ ಅವೆಲ್ಲ ಹೋಕ್ಕಾವ್ರಿ. ಅದ್ರ ಸಂಬಂಧ ನಮ್ಮ ಅವ್ವಾರು ಚಿಂತೆ ಮಾಡ್ಕೊಂಡು ಹೋಗ್ಬಿಟ್ರಪ್ಪ. ಮತ್ತು ಹೋಗ್ಬಿಡಮ್ಮ, ಮತ್ತು ಏನೈತಿ, ಮತ್ತು ಅದು ಅದು ಬಿಟ್ಟು ಇಲ್ಲಿ ಕುತ್ಕೊಂಡು ಬಿಟ್ರೆ ಆಗಂಗೆ ಇಲ್ರಿ ಫ್ರೆಂಡ್ಸ್. ಅಪ್ಪನೂ ಅಲ್ಲೇ ಒಬ್ರು ಅದಾರ ರೀ, ಮತ್ತು ಅವರು ಉಪವಾಸ ವನವಾಸ ಇರೋದು ಆಕ್ಕೈತ್ರಿ. ಅದ್ರ ಸಂಬಂಧ ಹೋದ್ರಿ ಅಮ್ಮ. ಮತ್ತು ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಮತ್ತು ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡಕತ್ತೀರ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಮತ್ತು ಸ್ಕಿಪ್ ಮಾಡದೆ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿರಿ ಫ್ರೆಂಡ್ಸ. ಮತ್ತು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Take care, bye, good night.